ಾಸ್ನಲ್ಲಿ ನಡೀತಾ ಇದ್ದಂಥ ಕಬ್ಬು ಬೆಳೆಗಾರರ ಪ್ರತಿಭಟನೆ ರೈತ ಸಂಘ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರು ನಡೆಸಿದಂಥ ಪ್ರತಿಭಟನೆ ಇವತ್ತು ಏಳನೇ ದಿನಕ್ಕೆ ಕಾಲಿಟ್ಟಿದೆ ಪ್ರತಿಭಟನೆ ಐದಾರು ದಿನಗಳು ನಡೆದರೂ ಸಹ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು ಜಿಲ್ಲೆಯ ಉಸ್ತುವಾರಿ ಸಚಿವರು ಇಷ್ಟು ಹತ್ತಿರದಲ್ಲಿದ್ದರೂ ಸಹ ಹೋರಾಟದ ಕಡೆ ಬಂದು ಹೋರಾಟಗಾರನ್ನು ಮಾತನಾಡಿಸದೇ ಇರುವಂಥದ್ದು ಸಕ್ರ ಸಚಿವರು ಕೂಡ ಆ ಕಡೆ ತಲೆ ಹಾಕದೇ ಇರುವಂಥದ್ದು ಅಂದರೆ ಎಷ್ಟೊಂದು ಈ ರೈತರನ್ನ ರೈತರನ್ನು ಕಬ್ಬು ಬೆಳೆಗಾರರನ್ನು ಎಷ್ಟು ಹಗುರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ರಾಯಬಾಗ್ ತಾಲೂಕಿನ ಆ ಬಡ ರೈತ ಲಕ್ಕಪ್ಪ ಅವತ್ತು ವಿಷವನ್ನು ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ದಾನೆ ಅಲ್ಲಿ ಆಸ್ಪತ್ರೆಗೆ ಅಡ್ಮಿಟ್ ಆದರೂ ಅಲ್ಲಿ ಅವರ ಕುಟುಂಬದ ಸದಸ್ಯರಿಗೂ ಕೂಡ ಗೊತ್ತಾಗ್ದೇ ಬೆಳಗಾವಿಗೆ ಶಿಫ್ಟ್ ಮಾಡಿದ್ದಾರೆ ಅವ್ರನ್ನ ದುರಂತ ಅಂತ ಹೇಳಿದ್ರೆ ಉಸ್ತುವಾರಿ ಸಚಿವರಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಯಾವುದೇ ಒಬ್ಬ ಹಿರಿಯರು ಇಲ್ಲಿ ಬಂದವ್ರನ್ನ ಆ ಕುಟುಂಬಸ್ಥರನ್ನು ಕೂಡ ಭೇಟಿ ಮಾಡಿಲ್ಲ ಮಾತನಾಡಿಲ್ಲ ಅಂತ ಹೇಳಿದ್ರೆ ಎಷ್ಟು ಹಗುರವಾಗಿ ತೆಗೆದುಕೊಂಡಿದ್ದಾರೆ ರೈತರನ್ನು ಮತ್ತೆಷ್ಟೋ ಅಮಾನವೀಯಾಗಿ ಈ ಸರ್ಕಾರ ನಡೆದುಕೊಳ್ತಿದೆ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಅನ್ನೋದನ್ನು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ನಾನು ಮುಖ್ಯಮಂತ್ರಿಗಳಾದೆ ಆಗಿ ಅನೇಕ ಹಿರಿಯರ ಸಚಿವರ ಹೇಳಿಕೆಯನ್ನು ಗಮನಿಸ್ತಾ ಇದ್ದೇನೆ ಕೇಂದ್ರ ಸರ್ಕಾರದ ಮೇಲೆ ದೋಷಣೆ ಮಾಡುವಂಥದ್ದು ಎಲ್ಲವೂ ಕೂಡ ಆಮೇಲೆ ಚರ್ಚೆ ಮಾಡೋಣ ಆದರೆ ಕನಿಷ್ಠ ಪಕ್ಷ ಆಸ್ಪತ್ರೆಲಿ ಐಸುಲಿರ್ತಕ್ಕಂಥ ಒಬ್ಬ ರೈತನನ್ನ ಬಡ ರೈತನನ್ನ ಬಂದು ಭೇಟಿ ಮಾಡಬೇಕು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅನ್ನುವ ಅಂದ ಅನ್ನುವಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕಿಲ್ಲ ಅಂತ ಹೇಳಿದ್ರೆ ಬಹಳ ನೋವಾಗ್ತದೆ ಈ ಸರ್ಕಾರದ ವರ್ತನೆನ ನೋಡಿದ್ರೆ ಉಸ್ತುವಾರಿ ಸಚಿವರೇನು ಬಹಳ ದೂರದಲ್ಲಿಲ್ಲ ಇಲ್ಲ ಬಂದು ಆಸ್ಪತ್ರೆ ಕುಟುಂಬಸ್ಥರು ಮಾತಾಡಿಸ್ಬೋದಾಗಿತ್ತು ಎಲ್ಲ ಒಂದ್ ಕಡೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ ಅಧಿಕಾರದ ಮದ ಈ ರೀತಿ ಅವ್ರಿಗೆ ಮಾಡಿಸ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ ಬಹುಶಃ ಹಿಂದೆ ಯಾವುದೇ ರಾಜ್ಯ ಸರ್ಕಾರಗಳು ಯಾವುದೇ ಒಂದು ಹೋರಾಟಗಾರರ ವಿಚಾರದಲ್ಲಿ ರೈತರ ವಿಚಾರದಲ್ಲಿ ಇಷ್ಟು ಕೆಟ್ಟದಾಗಿ ಯಾವುದೇ ಸರ್ಕಾರಗಳು ಯಾವುದೇ ರಾಜ್ಯದ ರಾಜ್ಯ ಸರ್ಕಾರಗಳು ನಡೆದುಕೊಂಡಿರಲಿಲ್ಲ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ ಈಗಲಾದರೂ ಕೂಡ ನಿಮ್ಮ ಸರ್ಕಾರ ಎಚ್ಚೆತ್ಕೊಂಡು ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಲಿ ಕಬ್ಬು ಬೆಳೆಗಾರರ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ ಅಂತೇಳಿ ತಮ್ಮ ಮುಖೇನೇ ರಾಜ್ಯದ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನು ಪಡಿಸ್ತಾ ಇದ್ದೇನೆ ನೋಡ್ರಿ ನಾನು ಐದಾರು ದಿನಗಳ ಕಾಲ ಈ ಹೋರಾಟವನ್ನು ನೋಡಿ ಯಾವಾಗ ಈ ಸರ್ಕಾರ ಕಂಡಿದ್ದು ಕೂಡನಂತೆ ಕಿವಿಯಿದ್ದು ಕ್ಯೂಡನಂತೆ ವರ್ತನೆ ಮಾಡ್ತಾ ಇತ್ತು ನಾನು ಅವಾಗ ನಾನು ನಮ್ಮ ಮುಖಂಡರೆಲ್ಲ ಸೇರಿ ಅಲ್ಲಿ ಹೋರಾಟದ ಸ್ಥಳಕ್ಕೆ ಧಾವಿಸಿದ್ವಿ ನಾವು ಎರಡನೇ ದಿನ ಮೂರನೇ ದಿನ ಬಂದರೆ ಸುಮ್ಮನೆ ರಾಜಕೀಯ ಬೆರೆಸ್ತಾ ಇದ್ದಾರೆ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ತದೆ ಅನ್ನುವ ತಗೊಳ್ತ ತೆಗೆದುಕೊಳ್ತಾರೆ ಅನ್ನುವ ಅನುಮಾನಗಳು ಆದರೆ ಇಷ್ಟೊಂದು ಅಸಡ್ಡೆ ಇಷ್ಟೊಂದು ಈ ರೀತಿಯಲ್ಲಿ ಇಷ್ಟು ಕೆಟ್ಟ ವರ್ತನೆ ಸರ್ಕಾರ ಇಷ್ಟು ಕೆಟ್ಟದಾಗ ನಡ್ಕೊಳ್ತದೆ ಅಂತ ನಾವು ಭಾವಿಸಿರ್ಲಿಲ್ಲ ಹಾಗಾಗಿ ನಿನ್ನೆ ದಿನ ಅಹೋರಾತ್ರಿ ಧರಣಿ ಧರಣಿಯಲ್ಲೂ ಕೂಡ ನಾವು ಭಾಗವಹಿಸಿದ್ದೆ ಇವತ್ತು ಕೂಡ ಹೋರಾಟದಲ್ಲಿ ಭಾಗವಹಿಸಿದ್ವಿ ನಾವೆಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿರೋ ಪರಿಣಾಮ ಪಾಪ ರೈತ ಸಂಘಟನೆಗಳು ಏನು ಹೋರಾಟ ಮಾಡ್ತಾಯಿದ್ರು ನಾವೊಂದು ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡಿದ್ವಿ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಚ್ಛಪಡ್ತೇನೆ ಅಲ್ಲೂ ಕೂಡ ಹೇಳಿದ್ದೇನೆ ನೀವುಗಳು ಯಾವ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರ ಹೋರಾಟವನ್ನು ಇಡೀ ರಾಜ್ಯಕ್ಕೆ ತಿಳಿಸುವಂಥ ಕೆಲಸ ಮಾಡಿದ್ರಿ ಆಗ ಸರ್ಕಾರ ಹೆಚ್ಚೆತ್ಕೊಂಡು ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದರು ಆಮೇಲೆ ಇವತ್ತು ಈಗ ಹೆಚ್ ಪಟೇಲ್ ಅವರು ಕಳಿಸ್ಕೊಟ್ಟಿದ್ದಾರೆ ನಾನು ರೈತ ಮುಖಂಡರಿಗೆ ಹೇಳಿದ್ದೇನೆ ನೀವು ಯಶುಕಾ ಪಟೇಲ್ ಅವರು ಬರ್ತಾರೆ ಅವ್ರಿಗೆ ಅವ್ರಿಗೂ ಕೂಡ ಗೌರವ ಕೊಡಬೇಕು ಸಮಾಧಾನ ರೀತಿಯಲ್ಲಿ ನಿಮ್ಮ ವಿಚಾರಗಳನ್ನ ಅವ್ರಿಗೆ ತಿಳಿಸಿ ಅಂತಿಮವಾಗಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಿ ಮತ್ತೆ ಅಂತಿಮ ರೈತ ಸಂಘಟನೆಗಳು ಏನು ನೀವು ತೀರ್ಮಾನ ಮಾಡ್ತೀವಿ ನಾವು ನಿಮ್ಮ ಜೊತೆಲಿ ಇರ್ತೇವೆ ಅನ್ನೋ ಮಾತನ್ನು ಕೂಡ ನಾನು ಈಗಾಗಲೇ ಹೇಳಿದ್ನಲ್ಲ ರೈತ ಮುಖಂಡರು ಸಂಘಟನಾಕಾರರು ರೈತ ಸಂಘ ಮತ್ತು ಹಸಿರು ಸೇನೆ ಎಲ್ಲ ಮುಖಂಡತ್ವ ಚರ್ಚೆ ಮಾಡಿ ಇಲ್ಲ ವಿಜಯೇಂದ್ರ ನೀವು ತೆರಳಿ ನೀವು ನಾವು ರೈ ಅವರು ಸರ್ಕಾರದವ್ರು ಬರಲಿ ನಾವು ಮಾತಾಡ್ತೇವೆ ಆಮೇಲೆ ಏನಾದರೂ ನಿಮಗೆ ತಿಳಿಸ್ತೇವೆ ಅನ್ನೋ ಮಾತನ್ನು ಹೇಳಿದರೆ ನಾನು ಅವ್ರಿಗೆ ವಿಶ್ವಾಸ ಕೊಟ್ಟಿದ್ದೇನೆ ಕೇಂದ್ರ ಜೊತೇಲಿ ಏನು ಮಾತನಾಡಬೇಕು ಅದನ್ನು ಕೂಡ ಚರ್ಚೆ ಮಾಡ್ತೇವೆ ಮತ್ತು ನಿಮ್ಮ ಹೋರಾಟ ಮುಂದೆ ನೀವು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋ ಮಾತನ್ನು ದರ ನಿಗದಿ ಮಾಡೋದು ಒಂದು ಮೋಸ ಕೂಡ

ಆಮೇಲೆ ಏನ್ ತೀರ್ಮಾನ ಬಂದು ನಾನು ಆ ಹೋರಾಟಕ್ಕೆ ಹೋಗಿರ್ತಕ್ಕಂಥದ್ದು ರೈತರ ಪರವಾಗಿ ಹೋಗಿದ್ದೇನೆ ಅದೇ ಸಕ್ಕರೆ ಮಾಲೀಕರ ಪರವಾಗಿ ಹೋಗಿಲ್ಲ ಎರಡನೇದಾಗಿ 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 ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರ ಕಾರ್ಖಾನೆಗಳು ಇದ್ದಾವೆ ಕಾಂಗ್ರೆಸ್ ಪಕ್ಷದ ಸಚಿವರ ಕಾರ್ಖಾನೆಗಳು ಇದ್ದಾವೆ ಇದರ ನಡುವೆ ನಮ್ಮ ಪಕ್ಷದ ನಾಯಕರ ಕಾರ್ಖಾನೆ ಇದೆ ಅಂತೇಳಿ ನಾನು ಹೋರಾಟದಿಂದ ಹಿಂದೆ ಸರಿಕೊಂಡಿಲ್ಲ ನಾನು ಒಂದು ಪ್ರಾಮಾಣಿಕ ಒಂದು ಕಳಕಳಿಯಿಂದ ನಾನು ಆ ಹೋರಾಟದಲ್ಲಿ ಭಾಗವಹಿಸಿದ್ದೇನೆ ಆ ರೈತರಿಗೂ ಕೂಡ ಅದು ಮನವರಿಕೆ ಆಗಿದೆ ಮುಂದೆ ದಿನಗಳಲ್ಲಿ ಯಾವ ರೀತಿ ಸಹಕಾರ ಕೊಡಬೇಕು ಅವನು ನೀಡ್ತೇವೆ ಥ್ಯಾಂಕ್ ಯು ಲಕ್ಕಪ್ಪನವರ ಪರಿಸ್ಥಿತಿ ಇನ್ನೂ ಕೂಡ ಗಂಭೀರವಾಗೇ ಇದೆ ಯಾಕೆಂಥೇಳಿದ್ರೆ ಅವನು ಆ ಏನು ತೆಗೆದುಕೊಂಡ್ರು ದೊಡ್ಡ ಪ್ರಮಾಣದಲ್ಲಿ ಸು ತೆಗೆದುಕೊಂಡಿದ್ದಾನೆ ಹಾಗಾದ್ರ ಪರಿಣಾಮ ಹಾರ್ಟ್ಗೆ ಮತ್ತು ಲಂಗ್ಸ್ಗೆ ಅದು ಎಫೆಕ್ಟ್ ಆಗಿದೆ ಹಾಗಾಗಿ ನೋಡೋಣ ಡಾಕ್ಟ್ರ್ ಇನ್ನು ಎರಡು ಮೂರು ದಿನ ಕಾದ್ ನೋಡಬೇಕು ಅಂತ ಹೇಳಿದ್ದಾರೆ ಇಟ್ಟಿದ್ದಾರೆ ನಮಗೆ ವಿಶ್ವಾಸ ಇದೆ ಆ ಭಗವಂತನ ಕೃಪೆಯಿಂದ ಸರಿ ಹೋಗ್ತಾನೆ ಅಂತೇಳಿ ಆದರೆ ಮತ್ತೊಮ್ಮೆ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ತೇನೆ ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಬೇಕಾಗ್ತದೆ ಇಷ್ಟೊಂದು ಹಗುರವಾಗಿ ತೆಗೆದುಕೊಳ್ತಕ್ಕಂಥದ್ದು ಸರ್ಕಾರಕ್ಕೂ ಕೊಡೋದು ಒಳ್ಳೆಯದಲ್ಲ

ಕೂಲಂಕುಶವಾಗಿ ಎಲ್ಲವನ್ನು ಕೂಡ ಚರ್ಚೆ ಮಾಡಿ ಎಲ್ಲಿ ಮಾತಾಡ್ಬೇಕು ಅಲ್ಲಿ ನಾವು ಮಾತನಾಡಬೇಕು ಮಾತಾಡ್ತೇವೆ ಎಲ್ಲಿ ಮಾತಾಡ್ಬೇಕು ನಾವು ಮಾತಾಡ್ತೇವೆ ಈ ವಿಚಾರವನ್ನು ನಾವು ಕೂಡ ಗಂಭೀರ ತೆಗೆದುಕೊಂಡ್